ನಮಸ್ಕಾರ ಸ್ನೇಹಿತರೆ, ನಿಮ್ಮ High School ಗೆ ಸ್ವಾಗತ. ಸಾವು ಸಾವು ಸಾವು, ಎಲ್ಲಿ ನೋಡಿದ್ರು ಬರೀ ಸಾವು. IPL ನಡೆದ್ರೂ ಸಾವು, ರಸ್ತೆ ಅಪಘಾತಗಳಲ್ಲಿ ಸಾವು, ವಿಮಾನ ದುರಂತಗಳಲ್ಲಿ ಸಾವು, ರೈಲ್ವೆಗಳಲ್ಲಿ ಸಾವು, ಹೀಗೆ ಭಾರತದಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಬಟ್ ಓವರಾಲ್ ಪ್ರಪಂಚದ ಡೇಟಾ ನೋಡಿದ್ರೂ ಕೂಡ ಎಲ್ಲ ಕಡೆನೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಒಂದೊಂದು ನೆಪಗಳಲ್ಲಿ ಸಾವು ನೋವುಗಳಂತೂ ಸಂಭವಿಸ್ತಾನೆ ಇದ್ದಾವೆ. ಈಗ ಉದಾಹರಣೆಗೆ ಅಮೇರಿಕಾ ಅಂತ ನೋಡಿದ್ರೆ ಅಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ, ಅಲ್ಲೂ ಕೆಲವಷ್ಟು ಸಾವು ನೋವುಗಳಾಗ್ತಾ ಇದೆ. ಈಗ ರೀಸೆಂಟಾಗಿ ವಿದೇಶದ ಒಂದು ಸ್ಕೂಲ್ನಲ್ಲಿ ಹಳೆಯ ವಿದ್ಯಾರ್ಥಿ ಬಂದು ಈಗಿರುವಂತಹ ಚಿಕ್ಕ ಮಕ್ಕಳ ಮೇಲೆ ಗುಂಡಿನ ದಾಳಿ ಮಾಡಿ ಅಲ್ಲಿ ಒಂದಷ್ಟು ಸಾವು ನೋವುಗಳಾಯಿತು. ಭಾರತದಲ್ಲಿ ಈಗ ಅತ್ಯಾಚಾರ ಅಂತೆ, ಸ್ಟ್ರೈಕ್ಗಳಂತೆ, ಆತ್ಮಹತ್ಯೆಗಳಂತೆ, ಹೀಗೆ ನಾನಾ ರೀತಿಗಳಲ್ಲಿ ಹಲವಾರು ದಿನ ದಿನ ಬರೀ ಸಾವಿನ ಸುದ್ದಿಗಳನ್ನೇ ನಾವು ಕೇಳ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. Because ಒಂಥರ ಇದನ್ನೆಲ್ಲ ಕೇಳಿದಾಗ ಸಂತಾಪ ಸೂಚಿಸಬೇಕು ಅಂತ ಅನಿಸುತ್ತೆ. ನೆಕ್ಸ್ಟ್ ಡೇಗೆ ಮತ್ತೆ ನಮ್ಮ ಅಕ್ಕಪಕ್ಕದಲ್ಲೇ ಏನೋ ಒಂದು ನಡೆದೋಗಿರುತ್ತೆ. ದೊಡ್ಡವರು ದೊಡ್ಡ ದೊಡ್ಡ ರೀತಿಗಳಲ್ಲಿ ಸಾಯ್ತಾ ಇದ್ದಾರೆ, ಚಿಕ್ಕವರೆಲ್ಲ ಚಿಕ್ಕ ಚಿಕ್ಕ ರೀತಿಗಳಲ್ಲಿ ಸಾಯ್ತಾ ಇದ್ದಾರೆ. ಅಂದರೆ ದಿನನಿತ್ಯ ಕೂಲಿ ಮಾಡ್ಕೊಂಡು ತಿನ್ನೋನು ರಸ್ತೆ ಅಪಘಾತಗಳಲ್ಲಿ ಸಾಯ್ತಾ ಇದ್ದಾನೆ, ಅಥವಾ ಅತ್ಯಾಚಾರ ಪ್ರಕರಣಗಳಲ್ಲಿ, ಅಥವಾ ಶೋಷಣೆಯ ಪ್ರಕರಣಗಳಲ್ಲಿ, ಲವ್ ಫೇಲ್ಯೂರ್ ಅಂತ ದೊಡ್ಡವರೆಲ್ಲ ವಿಮಾನ ದುರಂತ ಅಂತೆ, ಅಥವಾ ಯಾರೋ ಸೈನೈಡ್ ಹಾಕಿ ಸಾಯಿಸಿದ್ರಂತೆ, ಅಥವಾ ಫುಡ್ಡಲ್ಲಿ ಪಾಯ್ಸನ್ ಬೆರೆಸಿ ಸಾಯಿಸಿದ್ರಂತೆ, ಹೀಗೆ ಹಲವಾರು ಪ್ರಕರಣಗಳು ದಿನನಿತ್ಯ ಪೇಪರಲ್ಲಿ ಬರ್ತಾ ಇದೆ. ಸೊ ಇದು ತುಂಬ ಬೇಸರದ ಸಂಗತಿ ಯಾವುದೇ ಒಂದು ನಾಡಿಗಾದ್ರೂ ಕೂಡ. Because ಅವ್ರ ಮೇಲೆ ಅವರ ತಂದೆ ತಾಯಿಗಳಾಗಿರ್ಬೋದು, ಅವರ ಒಂದು ಬೇರೆಯವರೆಲ್ಲ ಏನೇನೆಲ್ಲ ಕನಸಿಟ್ಟಿರ್ತಾರೋ ಗೊತ್ತಿಲ್ಲ, ಆ ಕನಸೆಲ್ಲ ನೆಚ್ಚುನೂರಾಗಿ ಅವರು ಇಹಲೋಕ ತ್ಯಜಿಸಿ ಹೋಗ್ಬಿಡ್ತಾರೆ. ಸೊ ಅದೇ ರೀತಿ ಒಂದು ವಿಮಾನ ದುರಂತ ಈಗ ಗುಜರಾತಿಂದ ವರದಿ ಆಗ್ತಾ ಇದೆ. ಅದರಲ್ಲಿ ಸರಿಸುಮಾರು ಒಂದು 242 ಜನ ಪ್ರಯಾಣಿಕರು ಇದ್ದರು ಅಂತ ಹೇಳಲಾಗ್ತಾ ಇದೆ. ಸೊ ಅದರಲ್ಲಿ 242 ಜನ ಪ್ಯಾಸೆಂಜರ್ಗಳು, ಇಬ್ಬರು ಪೈಲಟು, ಒಬ್ಬ ಕ್ಯಾಪ್ಟನ್ನು, ಮತ್ತು 10 ಜನ ಕ್ರೂ ಮೆಂಬರ್ಸು. ಯಾರು ಒಬ್ಬರು ಕೂಡ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಸೇರಿಸ್ತೀವಿ ಅಥವಾ ಮಾರ್ಗ ಮಧ್ಯೆ ಸತ್ರು ಅಂತ ಹೇಳೋದಕ್ಕೂ ಕೂಡ ಯಾರೂ ಉಳಿದಿಲ್ಲ. ಎಲ್ಲ ಸ್ಪಾಟಲ್ಲೇ ಬ್ಲಾಸ್ಟ್ ಆಗಿ ಹೋಗಿರೋದ್ರಿಂದ ಎಲ್ಲರೂ ಕೂಡ ಸ್ಪಾಟಲ್ಲೇ ಸತ್ತು ಹೋಗಿದ್ದಾರೆ. ahamadabad ಏರ್ಪೋರ್ಟಿಂದ ಮೇಲೇರಿದಂಥ ವಿಮಾನ ಜಸ್ಟ್ ಒಂದಷ್ಟು ಮೀಟ್ರ್ಗಳದ್ದು, ಒಂದು 600-700 ಮೀಟ್ರು ಮೇಲಕ್ಕೆ ಹೋಗಿ ಹಾರಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅದು ಬ್ಲಾಸ್ಟ್ ಆಗಿದೆ. ಅದು ಬ್ಲಾಸ್ಟ್ ಆಗೋದಲ್ಲದೆ ಅಕ್ಕಪಕ್ಕದಲ್ಲಿರುವಂಥ ಬಿಲ್ಡಿಂಗ್ಗಳಿಗೆ ಡಿಕ್ಕಿ ಹೊಡೆದಿರೋದ್ರಿಂದ ಆ ಬಿಲ್ಡಿಂಗ್ಗಳಿಗೂ ಕೂಡ ಬೆಂಕಿ ಹತ್ತಿ ಅಲ್ಲೂ ಕೂಡ ಕೆಲವಷ್ಟು ಸಾವು ನೋವುಗಳಾಗಿದೆ. ಇದರಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದು ವರದಿ ಆದಮೇಲೆ, ತನಿಖೆ ಆದಮೇಲೆ ಹೊರಗೆ ಬರುತ್ತೆ. ಆವಾಗ ನಮಗೆ ನಿಮಗೆಲ್ಲ ಗೊತ್ತಾಗುತ್ತೆ. ಬಟ್ ಇಲ್ಲಿ ಮತ್ತೊಂದು ಡೌಟ್ ಬರ್ತಾ ಇರೋದೇನು ಅಂದರೆ, ಅದು ಹೈಜಾಕ್ ಆಗಿದ್ದಿರಬಹುದಾ ವಿಮಾನ ಏನಾದ್ರು ಹೈಜಾಕ್ ಆಯಿತಾ? ಯಾಕಂದರೆ ಗುಜರಾತ್ನ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥವರು ಕೂಡ ಇವತ್ತಿನ ದಿನ ಆ ಒಂದು ಏರೋಪ್ಲೇನಲ್ಲಿ ಬಿಸ್ನೆಸ್ ಕ್ಲಾಸಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರು ಅನ್ನೋ ಒಂದು ವರದಿ ಸಿಗ್ತಾ ಇದೆ, ಒಂದು ಮಾಹಿತಿ ಬರ್ತಾ ಇದೆ. ಸೊ ಅದನ್ನೆಲ್ಲ ನೋಡಿದಾಗ ಈ ಥರದ ರಾಜಕಾರಣಿಗಳು, ಒಂದು ಮೇರು ವ್ಯಕ್ತಿತ್ವದ ರಾಜಕಾರಣಿಗಳು ಪ್ರಯಾಣ ಮಾಡ್ತಿದ್ದಾರೆ ಅಂದರೆ, ಅಥವಾ ಮೇರು ವ್ಯಕ್ತಿತ್ವದ ವ್ಯಕ್ತಿಗಳು ಪ್ರಯಾಣ ಮಾಡ್ತಿದ್ದಾರೆ ಅಂದರೆ, ಅಲ್ಲಿ ವಿಭಿನ್ನವಾದಂತಹ ದ್ವಂದ್ವಗಳು, ಡೌಟ್ಸು, ಕನ್ಫ್ಯೂಷನ್ಗಳು ಸ್ಟಾರ್ಟ್ ಆಗ್ತವೆ. ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಬೇರೆ ಬೇರೆ ರೀತಿಯ ಆಯಾಮಗಳಲ್ಲಿ ತನಿಖೆಯನ್ನು ನಡೆಸೋದು ತುಂಬ ಅತಿ ಮುಖ್ಯ ಆಗಿದೆ. ಆ ರೀತಿಯಲ್ಲಿ ಸರ್ಕಾರಗಳು ಕೂಡ ಮುಂದುವರಿಬಹುದು. ಸೊ ಇದರ ಒಂದು ಮಾಹಿತಿ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ, ಅವಾಗ ಏನು ಎತ್ತ ಅನ್ನೋದೆಲ್ಲ ಗೊತ್ತಾಗುತ್ತೆ. ಬಟ್ ಏನಂದರೆ, ಒಂದು ಹೇಳೋದೇನು ಅಂದರೆ, ಅಗೇನ್ ಆ್ಯಂಡ್ ಅಗೇನ್ ನಾನು ಹೇಳ್ತಾನೆ ಇರ್ತೀನಿ, ಅವಶ್ಯಕತೆ ಇದ್ದರೆ ಮಾತ್ರ ನಾವು ಎಲ್ಲಿಗಾದರೂ ಹೋಗೋಣ. ಸುಮ್ಮನೆ ಫ್ಯಾಂಟಸಿಗೋಸ್ಕರ ಯಾರ್ಯಾರೆಲ್ಲ ಹೊರಗೆ ಹೋಗ್ತಾ ಇದ್ದಾರಲ್ಲ, ಅಂಥವರೇ ಮಣ್ಣಲ್ಲಿ ಮಣ್ಣಾಗ್ತಾ ಇರೋದು, ಅಂಥವರೇ ಸಾವಿಗೆ ಹೆಚ್ಚಾಗಿ ಬಲಿ ಆಗ್ತಾ ಇರೋದು. ನೀವು ನೋಡಿ, ಎಲ್ಲೋ ಟ್ರಿಪ್ಗೆ ಹೋದ್ರಂತೆ, ಹನಿಮೂನ್ಗೆ ಹೋದ್ರಂತೆ, ಅಥವಾ ಯಾವುದೋ ಒಂದು ಸೆಲೆಬ್ರೇಷನ್ಗೆ ಹೋದ್ರಂತೆ, ಅಥವಾ ಒಂದು ಬರ್ತ್ಡೇ ಪಾರ್ಟಿ ಆಚರ್ಸೋಕೆ ಹೋದ್ರಂತೆ, ಯಾವುದೋ ಫ್ರೆಂಡ್ಸ್ ಜೊತೆ ರಾತ್ರಿ ಹೊರಗೆ ಹೋಗಿದ್ನಂತೆ. ಸೊ ಈ ಥರದ ಒಂದು ಪ್ರಕರಣಗಳಲ್ಲೇ ಸಾಯ್ತಿರೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬೆಳಕರೆದ್ರೆ ಕೆರ್ಕಳಕ್ಕೆ ಪುರ್ಸೊತ್ತಿಲ್ದೇ ಕೆಲಸ ಮಾಡುವಂಥವ್ರು ಏನಿದಾರಲ್ಲ, ಆ ಒಂದು ಸಮುದಾಯನೇ ಬೇರೆ ಥರ ಇದೆ. ಇದನ್ನು ಬಿಟ್ಟು ಬರೀ ಸೆಲೆಬ್ರೇಷನ್ಗೆ ಹೋಗುವಂತಹ ಸಮುದಾಯನೇ ಬೇರೆ ಥರ ಇದೆ. ಸೊ ಯಾರ್ಯಾರೆಲ್ಲ ಸೆಲೆಬ್ರೇಷನ್ನು ಇನ್ನೊಂದು ಮತ್ತೊಂದು ಅನ್ನೋ ತೆವಲಿಗೆ ಹೋಗ್ತಾ ಇದಾರಲ್ಲ, ಅಂಥವರೇ ಮನೆಗೆ ಬರ್ದೇ ದಾರಿಗಳಲ್ಲಿ ಬೀದಿಗಳಲ್ಲಿ ಹೆಣ ಆಗ್ತಾ ಇರೋದು. ಸೊ ಹಾಗಾಗಿ ಅವಶ್ಯಕತೆ ಇದ್ದರೆ ಮಾತ್ರ ಹೊರಗೋಗೋಣ. ಸಮಾಜದ ಪರಿಸ್ಥಿತಿ ಸರಿ ಇಲ್ಲ, ಟೆಕ್ನಾಲಜಿಗಳನ್ನು ನಾವು ನಂಬಿಕೊಂಡು ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೀವಿ, ಎಲ್ಲದಕ್ಕೂ ಕೂಡ ವಸ್ತುನಿಷ್ಠವಾಗಿ ಬದುಕ್ತಾ ಇದ್ದೀವಿ. ಮನುಷ್ಯನಿಂದ ಮನುಷ್ಯನಿಗೆ ಆಗ್ತಾ ಇರೋ ಸಹಾಯಕ್ಕಿಂತ ವಸ್ತುಗಳಿಂದ ಮನುಷ್ಯನಿಗೆ ಆಗ್ತಾ ಇರುವಂತಹ ಸಹಾಯ ಹೆಚ್ಚಾಗ್ತಾ ಇರೋದ್ರಿಂದ ವಸ್ತುಗಳಲ್ಲಿ ಭಾವನೆ ಇರಲ್ಲ, ಅದು ಜಸ್ಟ್ ಒಂದು ರಿಮೋಟ್ ಕಂಟ್ರೋಲಲ್ಲಿ ವರ್ಕ್ ಮಾಡ್ತಾ ಇರುತ್ತೆ. ಅದರಲ್ಲಿ ಆಗುವಂತಹ ಟೆಕ್ನಿಕಲ್ ಇಶ್ಯೂಗಳು ದೊಡ್ಡದಾದಂಥ ಪರಿಣಾಮವನ್ನು ನಮ್ಮ ಒಂದು ಮೇಲೆ ಬೀರುತ್ತೆ. ಹಾಗಾಗಿ ಅತಿ ಹೆಚ್ಚಾಗಿ ನಾವು ನಮ್ಮ ಕೆಲಸದ ಕಡೆ ಗಮನ ಕೊಡೋಣ. ಅನಿವಾರ್ಯತೆ ಇದ್ದಾಗ ಮಾತ್ರ ಎಲ್ಲಿಗಾದರೂ ಟ್ರಾವೆಲ್ ಮಾಡೋಣ. ಅನಿವಾರ್ಯತೆ ಇದ್ದರೆ ಮಾತ್ರ ನಾವು ಯಾವುದಾದ್ರು ಒಂದು ವಸ್ತುವನ್ನು ಉಪಯೋಗಿಸೋಣ. ಅದಿಷ್ಟು ನಾವು ಪ್ರಯತ್ನ ಮಾಡಿ ನಮ್ಮ ಜೀವನವನ್ನು ಉಳಿಸ್ಕೋಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಸೊ ಈ ವಿಡಿಯೋದ ಮಾಹಿತಿ ಇಷ್ಟ ಆಗಿತ್ತು. Thank you.